ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ದೇವಸ್ಥಾನದ ಮುಂದೆ ಕೂತ್ಕೊಂಡು ಮನೋಜ್ ಭಿಕ್ಷೆ ಬೇಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಮೀನಾ ಅದೇ ದೇವಸ್ಥಾನಕ್ಕೆ ಬರ್ತಾಳೆ. ಮೀನನ ಮನೋಜ್ ನೋಡ್ತಾನೆ, ನೋಡಿ ಶಾಕ್ ಆಗ್ತಾನೆ. ಇದೇನಪ್ಪ ದೇವ್ರೆ, ಇವಳು ಈ ದೇವಸ್ಥಾನಕ್ಕೆ ಬರ್ತಿದ್ದಾಳಲ್ಲ, ಇವಳೇನಾದರೂ ನನ್ನ ಕ ನನ್ನನ್ನು ನೋಡಿದರೆ ನನ್ನ ಕತೆ ಇವತ್ತು ಮುಗೀತು, ಮನೆಯವರಿಗೆಲ್ರಿಗೂ ಹೋಗಿ ಹೇಳಿಬಿಡ್ತಾನೆ ಅಂತ ಹೇಳಿ ಮುಖಕ್ಕೆ ಮುಚ್ಚಾಕೊಂಡು ಭಿಕ್ಷೆ ಬೇಡ್ತಾ ಇರ್ತಾನೆ ಮನೋಜ. ಆಗ ಮೀನಾ ದೇವಸ್ಥಾನಕ್ಕೆ ಮುಂದೆ ಹೋಗ್ತಾ ಇರೋಳು ಹಿಂದೆ ತಿರುಗಿ ನೋಡಿ ಶಾಕ್ ಆಗ್ತಾಳೆ. ಇದೇನಿದು ಮನೋಜ್ ಅವರೇ, ನೀವು ಭಿಕ್ಷೆ ಬೇಡ್ತಿದ್ದೀರಾ ಅಂತ ಮೀನಾ ಕೇಳಿ ಶಾಕ್ ಆದಾಗ ಮನೋಜಿಗೂ ಸಹ ಮೀನನ್ ನೋಡಿ ಶಾಕ್ ಆಗುತ್ತೆ. ಆಗ ಮನೋಜ ಮೀನನ್ಗೆ ಗೊತ್ತಾದ್ರೂ ಗೊತ್ತಾಗದೇ ಇರೋ ಥರ ಸುಮ್ಮನೆ ಅವನ ಪಾಡಿಗೆ ಭಿಕ್ಷೆ ಬೇಡ್ತಾ ಇರ್ತಾನೆ. ಆಗ ಮೀನಾ ಹೇಳ್ತಾಳೆ, ಅರೆ ಮನೋಜ್ ಅವರೇ, ನಿಮ್ಮನ್ನೇ ಕೇಳ್ತಾ ಇರೋದು, ನಾನು ಕರಿತಾ ಇದ್ರು ಮಾತಾಡ್ತಾನೆ ಇಲ್ವಲ್ಲ ನೀವು ಅಂತ ಮೀನಾ ಹೇಳಿದಾಗ ಎಷ್ಟೇ ಕೇಳಿದ್ರು ಮನೋಜ್ ಮಾತ್ರ ಮೀನನ ಹತ್ರ ಮಾತಾಡೋದೇ ಇಲ್ಲ. ಆಗ ಮೀನನ್ಗೆ ಶಾಕ್ ಆಗುತ್ತೆ. ತಕ್ಷಣ ಸೂರ್ಯನಿಗೆ ಫೋನ್ ಮಾಡಿ, ರೀ ಅದು ಆವತ್ತು ನನ್ನನ್ನು ದೇವಸ್ಥಾನದಲ್ಲಿ ಎತ್ಕೊಂಡು ವ್ರತ ಮಾಡಿದ್ರಲ್ಲ, ಆ ದೇವಸ್ಥಾನದಲ್ಲಿ ನೀವು ಬೇಗ ಬಂದ್ಬಿಡಿ ಈ ದೇವಸ್ಥಾನಕ್ಕೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಮತ್ತ್ಯಾಕೆ ಆ ದೇವಸ್ಥಾನಕ್ಕೆ, ಮತ್ತೇನಾದರೂ ನಿನ್ನನ್ನು ಎತ್ಕೊಂಡು ನಾನು ವ್ರತ ಗೀತ ಏನಾದರೂ ಮಾಡಬೇಕಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ಅದೆಲ್ಲ ಏನೂ ಇಲ್ಲ, ಇಲ್ಲಿ ನಿಮ್ಮ ಅಣ್ಣ ಮನೋಜ್ ಇದ್ದಾರೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಸೂರ್ಯನಿಗೆ ಶಾಕ್ ಆಗುತ್ತೆ. ಏನು ಮನೋಜನ, ಆ ಪೆಂಗೆ ಯಾಕೆ ಅಲ್ಲಿಗೆ ಬರ್ತಾನೆ, ಅವನು ಎಲ್ಲಾದರೂ ಪಾರ್ಕಲ್ಲಿ ಸುತ್ತಾಡ್ತಿರ್ತಾನೆ, ದೇವಸ್ಥಾನಕ್ಕೆಲ್ಲ ಯಾಕೆ ಬರ್ತಾನೆ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಇಲ್ಲ ರೀ, ನಾನೀಗ ಮನೋಜ್ ಅವ್ರನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ, ದೇವಸ್ಥಾನದ ಎದುರು ಕೂತ್ಕೊಂಡು ಭಿಕ್ಷೆ ಬೇಡ್ತಿದ್ದಾರೆ ಅಂತ ಹೇಳಿ ಹೇಳ್ತಾಳೆ ಮೀನಾ. ಅದನ್ನು ಕೇಳಿ ಸೂರ್ಯನಿಗೆ ಶಾಕ್ ಆಗುತ್ತೆ. ಏನಮ್ಮ ಹೇಳ್ತಿದ್ಯಾ, ಏನು ಮಾತಾಡ್ತಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹೌದು ರೀ, ನೀವೇ ಬೇಗ ಬಂದು ಇಲ್ಲಿ ನೋಡಿ ಅಂತ ಹೇಳ್ತಾಳೆ. ಈ ಕಡೆ ಶೀಲಾ ಮತ್ತು ವಾಸುದೇವ್ ಮಾತಾಡ್ತಾ ಇರ್ತಾರೆ. ಅಲ್ಲ ರೀ, ನಮ್ಮ ಅಳಿಯಂದ್ರನ್ನ ನಮ್ಮ ಹೊಸ ರೆಸ್ಟೋರೆಂಟಲ್ಲೇ ಉಳಿಸ್ಕೊಳ್ಳೋಣ ಅಂತ ಹೇಳಿದರೆ ಅದು ಆಗಲಿಲ್ಲ, ಈಗ ಏನು ಮಾಡೋದು ರೀ, ಅಳಿಯಂದ್ರು ಒಂದು ಕಡೆ, ನಮ್ಮ ಮಗಳು ಒಂದು ಕಡೆ ಇದ್ದರೆ ನಮ್ಮ ಶ್ರುತಿ ಜೀವನನೇ ಹಾಳಾಗೋದು, ಇದಕ್ಕೆ ಏನು ಮಾಡೋದು ಅಂತ ಶೀಲಾ ಕೇಳಿದಾಗ ವಾಸುದೇವ್ ಹೇಳ್ತಾನೆ, ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆನ ಮಾಡಲೇಬೇಕು ಅಂತ ವಾಸುದೇವ್ ಹೇಳ್ತಾನೆ. ಅದೇ ಸಮಯಕ್ಕೆ ಶ್ರುತಿ ಬಂದು ಕೂಗಾಡ್ತಾ ಇರ್ತಾಳೆ. ಆಗ ಶೀಲಾ ಏನಾಯ್ತಮ್ಮ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಎಲ್ಲ ಆಗಿದ್ದು ಅವನಿಂದನೇ, ಅವನನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿದಾಗ ಶೀಲಾ ಹೇಳ್ತಾರೆ, ಯಾರು ರವಿನ ಅಂತ ಕೇಳಿದಾಗ, ರವಿ ಅಲ್ಲ ಮಾಮ್, ರವಿ ಬಗ್ಗೆ ನಾನು ಯಾಕೆ ಮಾತಾಡಬೇಕು, ಅಪ್ಪ ನನಗೆ ಮದುವೆ ಮಾಡಬೇಕು ಅಂತ ಆ ರಾಜುನ ಕರ್ಕೊಂಡು ಬಂದಿದ್ರಲ್ಲ ಅವನ ಬಗ್ಗೆ ಮಾತಾಡ್ತಿದ್ದೀನಿ ಡ್ಯಾಡ್, ಇವತ್ತು ಏನಾಯ್ತು ಗೊತ್ತಾ ಅಂತ ನಡೆದಿರೋ ಎಲ್ಲ ವಿಷಯನೂ ಶೀಲಾ ಮತ್ತು ವಾಸುದೇವ್ಗೆ ಶ್ರುತಿ ಹೇಳಿ, ಸೂರ್ಯ ಇವತ್ತೇನಾದರೂ ಬರಲಿಲ್ಲ ಅಂದರೆ ನನ್ನ ಕತೆ ಏನಾಗ್ತಿತ್ತೋ ಏನೋ, ಇದು ಎರಡನೇ ಸಲ ಆ ರಾಜು ನನಗೆ ಹೀಗೆ ಮಾಡಿರೋದು ಅಂತ ಶ್ರುತಿ ಹೇಳ್ತಾಳೆ.
ಆಗ ವಾಸುದೇವ್ ಹೇಳ್ತಾನೆ, ನನ್ಗೆ ಯಾಕೋ ಅನುಮಾನ ಬರ್ತಿದೆ, ಈ ಸೂರ್ಯ ಅವನಿಂದ ಸಡನ್ಲಾಗಿ ಹೀರೋ ಥರ ಬಂದು ಕಾಪಾಡೋದೇನು, ಆ ರಾಜು ಬರೋದೇನು, ಮೀನಾ ಬೈಯೋದೇನು, ಇದೆಲ್ಲ ನೋಡಿದರೆ ಈ ಸೂರ್ಯನೇ ಇದನ್ನೆಲ್ಲ ಅವನನ್ನು ಕರೆಸಿ ಮಾಡಿಸಿದಾನೆ ಅಂತ ನನಗನ್ನಿಸ್ತಿದೆ ಅಂತ ವಾಸುದೇವ್ ಹೇಳಿದಾಗ ಶ್ರುತಿಗೆ ಕೋಪ ಬರುತ್ತೆ. ಡ್ಯಾಡ್, ಸೂರ್ಯನ ಬಗ್ಗೆ ಸುಮ್ಮ ಸುಮ್ಮನೆ ಮಾತಾಡಬೇಡಿ, ಸೂರ್ಯಂಗೆ ಮತ್ತು ರಾಜುಗೆ ಕಲೆಕ್ಷನೇ ಇಲ್ಲ. ರಾಜು ನನಗೆ ತೊಂದರೆ ಕೊಡೋಕೆ ಬರುವಾಗ ಸರಿಯಾಗಿ ಸೂರ್ಯ ನನ್ನನ್ನು ಕಾಪಾಡ್ದ, ಸುಮ್ಮನೆ ಸೂರ್ಯನ ಬಗ್ಗೆ ಏನೇನೋ ಮಾತಾಡಬೇಡಿ ಅಂತ ಶ್ರುತಿ ಬೈತಾಳೆ. ನಿಮಗೆ ಸೂರ್ಯ ಮತ್ತು ಮೀನನ್ನ ಕಂಡ್ರೆ ಆಗಲ್ಲ, ನೀವು ಮಾಡಿರೋ ತಪ್ಪಿಗೆ ಸೂರ್ಯ ನಿಮ್ಮ ಮೇಲೆ ಕೈ ಮಾಡಿರೋದು, ನೀವು ಮೀನನ್ಗೆ ಆ ಥರ ಎಲ್ಲ ಅವಮಾನ ಮಾಡಬಾರ್ದಿತ್ತು ಅಂತ ಶ್ರುತಿ ಮತ್ತೆ ಹೇಳ್ತಾಳೆ. ಆಗ ವಾಸುದೇವ್ ಹೇಳ್ತಾನೆ, ಏನಮ್ಮ ನೀನು ನಮ್ಮ ಚಿನ್ನನ ಕದ್ಕೊಂಡಿರೋ ಕಳ್ಳಿ ಮೇಲೆ ನೀನು ಮಾತಾಡ್ತಿದ್ಯಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಅಪ್ಪ ಮೀನನ್ ಮೀನನ್ ಬಗ್ಗೆ ಇನ್ನೇನಾದರೂ ಮಾತಾಡಿದರೆ ನಾನು ಸುಮ್ಮನಿರೋದಿಲ್ಲ, ಮೀನ ಏನು ಅಂತ ನನಗೆ ಚೆನ್ನಾಗೇ ಗೊತ್ತು, ಅವರು ಆ ಥರ ಎಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನನಗೋಸ್ಕರ ಎಷ್ಟೊಂದೆಲ್ಲ ಸಹಾಯ ಮೀನಾ ಮಾಡಿದ್ದಾರೆ, ಅವರು ದುಡ್ಡಿಗೆಲ್ಲ ಆಸೆ ಪಡೋ ಹುಡುಗಿನೇ ಅಲ್ಲ, ಇಷ್ಟು ದಿನ ಹೋಗಲಿ ಅಂತ ನಾನು ಈ ಮನೇಲಿ ಸಹಿಸ್ಕೊಂಡಿದ್ದೆ, ಆದರೆ ಇನ್ನು ನನಗೆ ಈ ಮನೇಲಿ ಇರೋದಕ್ಕಾಗಲ್ಲ ಅಂತ ಶ್ರುತಿ ಹೇಳಿದಾಗ ಆಗ ವಾಸುದೇವ್ ಹೇಳ್ತಾನೆ, ಇಷ್ಟು ದಿನ ನನ್ನ ಮಗಳು ನಮ್ಮ ಪರವಾಗಿ ಮಾತಾಡ್ತಿದ್ಲು, ಈಗ ಆ ಸೂರ್ಯ ಬಂದೇನೋ ಕಾಪಾಡ್ದ ಅಂತ ಅವ್ರ ಪರವಾಗಿ ಮಾತಾಡೋದಕ್ಕೆ ಹೋಗ್ತಿದ್ದಾಳೆ ಅಂತ ವಾಸುದೇವ್ ಕೋಪ ಮಾಡ್ಕೊಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ನೋಡಿ ಅಪ್ಪ, ನಾನು ಆ ಥರ ಎಲ್ಲ ಯಾವತ್ತೂ ಮಾಡಲ್ಲ, ಮೀನಾ ಏನು ಅಂತ ನನಗೆ ಚೆನ್ನಾಗೇ ಗೊತ್ತು, ನನ್ನಿಂದ ರವಿ ಇಷ್ಟು ದಿನ ಕಷ್ಟಪಟ್ಟಿರೋದು ಸಾಕು, ನಾನು ನನ್ನ ಗಂಡನ ಮನೆಗೆ ವಾಪಸ್ ಹೋಗ್ತೀನಿ ಅಂತ ಶ್ರುತಿ ಹೇಳಿದಾಗ ವಾಸುದೇವ್ ಮತ್ತೆ ಶೀಲಾಗೆ ಶಾಕ್ ಆಗುತ್ತೆ. ಏನಮ್ಮ ಏನು ಮಾತಾಡ್ತಿದ್ಯಾ, ನನಗೆ ಹೊಡೆದಿರುವಂಥ ವ್ಯಕ್ತಿ ಮನೆಗೆ ಮತ್ ಪುನಃ ನೀನು ಹೋಗ್ತಿದ್ಯಾ ಅಂತ ವಾಸುದೇವ್ ಕೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ನಿಮ್ಗೆ ಹೊಡೆದಿರೋದು ಸೂರ್ಯ ಅಪ್ಪ, ನಾನು ನನ್ನ ರವಿ ಜೊತೆ ಹೋಗ್ತಿದ್ದೀನಿ, ನಾನು ರವಿನ ಕರ್ಕೊಂಡು ನನ್ನ ಗಂಡನ ಮನೆಗೆ ಹೋಗ್ತೀನಿ, ನಾನು ಬಾಳ್ಬೇಕಾಗಿರೋದು ರವಿ ಜೊತೆ ಅಂತ ಶ್ರುತಿ ಹೇಳಿ ಹೋಗ್ತಾಳೆ. ಈ ಕಡೆ ಸೂರ್ಯ ದೇವಸ್ಥಾನಕ್ಕೆ ಬರ್ತಾನೆ. ಆದರೆ ಮೀನನ್ಗೆ ಮಾತ್ರ ಮನೋಜನ್ ನೋಡಿ ತುಂಬಾನೇ ಬೇಜಾರಾಗಿರುತ್ತೆ. ಆಗ ಸೂರ್ಯ ಮನೋಜನ ಹತ್ರ ಹೋಗಿ, ಏ ಪೆಂಗ್ಯ ಯಾಕೋ ಈ ಥರ ಮಾಡ್ತಿದ್ಯಾ, ಏನಾಯಿತು, ಎದ್ದೇಳೋ ಮೇಲೆ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಯಾರೋ ನೀನು, ಜಾಗ ಬಿಡು, ಅವರೆಲ್ಲ ಬರ್ತಿದ್ದಾರೆ ನನಗೆ ಭಿಕ್ಷೆ ಆಗೋದಕ್ಕೆ, ಅಮ್ಮ ಅಮ್ಮ ಭಿಕ್ಷೆ ಹಾಕಿ ಅಂತ ಮನೋಜ ಬೇಡ್ತಾ ಇರ್ತಾನೆ. ಆಗ ಮನೋಜನ್ ಪಕ್ಕ ಕೂತ್ಕೊಂಡಿರೋ ಒಬ್ಬ ವ್ಯಕ್ತಿ ಕೇಳ್ತಾನೆ, ಏನಪ್ಪ ಇವರು ನಿಮ್ಮ ಅಣ್ಣನ ಅಂತ ಕೇಳಿದಾಗ, ಹೌದು ಇವನು ನಮ್ಮ ಅಣ್ಣ, ಆದರೆ ಇವನು ಯಾಕೆ ಇಲ್ಲಿ ಭಿಕ್ಷೆ ಬೇಡ್ತಿದ್ದಾನೆ, ಫೈವ್ ಡಿಗ್ರಿ ಎಲ್ಲ ಓದ್ಕೊಂಡ್ಬಿಟ್ಟಿದ್ದಾನೆ ಇವನು, ಇವನು ಯಾಕೆ ಭಿಕ್ಷೆ ಬೇಡ್ತಿದ್ದಾನೆ ಅಂತ ಸೂರ್ಯ ಕೇಳ್ತಾನೆ. ಆಗ ಪಕ್ಕದಲ್ಲಿ ಕೂತ್ಕೊಂಡಿರೋ ವ್ಯಕ್ತಿ ಹೇಳ್ತಾನೆ, ಇಲ್ಲಿ ಓದೋದೆಲ್ಲ ಬರೋದಿಲ್ಲ, ಇವ್ರಿಗೆ ತುಂಬ ದುಡ್ಡಿನ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ, ಅದಕ್ಕೆ ಭಿಕ್ಷೆ ಬೇಡ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಆ ಥರ ಏನೂ ಇಲ್ಲ, ಇವನಿಗೆ ನಮ್ಮಮ್ಮ ಪಿಸ್ತಾ ಬಾದಾಮಿ ಎಲ್ಲ ಕೊಟ್ಟು ಬೆಳೆಸಿದ್ದಾರೆ, ಆದರೆ ಇವನೇ ಈ ಥರ ಮಾಡ್ಕೊಂಡಿದ್ದಾನೆ, ಇವನು ಯಾಕೆ ಇಲ್ಲಿಗೆ ಬಂದಿರೋದು ಅಂತ ಮನೋ ಸೂರ್ಯ ಎಲ್ಲರ ಹತ್ರನೂ ವಿಚಾರಿಸಿದಾಗ ಒಬ್ಬ ವ್ಯಕ್ತಿ ಹೇಳ್ತಾನೆ, ಇವರು ದಿನ ಇಲ್ಲಿ ಇರೋದಿಲ್ಲ, ಇವತ್ತೇನೋ ವ್ರತ ಅಂತೆ ಅದಕ್ಕೆ ಬಂದಿದ್ದಾರೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನು ವ್ರತನಾ, ವ್ರತ ಅಂತ ಭಿಕ್ಷೆ ಎಲ್ಲ ಬೇಡೋದ? ಏ ಸೂ ಮನೋಜ, ನಿನ್ಗೆ ಬೇರೆ ಕೆಲಸನೇ ಸಿಗ್ಲಿಲ್ವಾ ಅಂತ ಕೋಪ ಮಾಡ್ಕೊಳ್ತಾನೆ ಸೂರ್ಯ. ಆಗ ಮನೋಜನ ಜೊತೆ ಭಿಕ್ಷೆ ಬೇಡ್ತಿರೋರೆಲ್ಲ ಸೂರ್ಯನ ಮೇಲೆ ಜೋರಾಗ್ತಾರೆ. ಏನಪ್ಪ ನೀನು ಭಿಕ್ಷೆ ಬೇಡ ಬೇಡೋದನ್ನ ಕೇವಲವಾಗಿ ಮಾತಾಡ್ತಿದ್ಯಲ್ಲ, ಭಿಕ್ಷೆ ಬೇಡೋದೇನು ಕೇವಲನಾ ಅಂತ ಸೂರ್ಯನ ಮೇಲೆ ಜಗಳಕ್ಕೆ ಬರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ನಿಮ್ಮ ಬಗ್ಗೆ ಎಲ್ಲ ಮಾತಾಡಿರೋದಲ್ಲ, ನಾನು ನನ್ನ ಅಣ್ಣನ ಬಗ್ಗೆ ಹೇಳಿರೋದು ಅಂತ ಹೇಳಿ ಯಾಕೋ ಹೀಗೆ ಮಾಡ್ತಿದ್ಯಾ ಅಂತ ಕೇಳ್ತಾನೆ ಸೂರ್ಯ. ಆಗ ಭಿಕ್ಷೆ ಬೇಡೋರೆಲ್ಲ ಹೇಳ್ತಾರೆ, ನಿನಗೆ ಇಂಥ ಒಳ್ಳೆ ತಮ್ಮ ಸಿಕ್ಬಿಟ್ಟಿದ್ದಾನೆ ಅಂತ ಹೇಳಿದಾಗ, ಇವನು ಒಳ್ಳೆ ತಮ್ಮನ, ಇವನು ಹೀಗೆ ಮಾತಾಡಿ ಮಾತಾಡಿನೇ ನಾನು ಭಿಕ್ಷೆ ಬೇಡೋದಕ್ಕೆ ಬಂದಿರೋದು ಅಂತ ಸೂ ಮನೋಜ್ ಹೇಳ್ತಾನೆ. ಆಗ ಸೂರ್ಯ ಮನೋಜ ಹೇಳ್ತಾನೆ, ನೋಡೋ ನಿನ್ನನ್ನು ನೋಡಿ ನನಗಂತೂ ತುಂಬಾ ಬೇಜಾರಾಗ್ತಿದೆ, ಬಾರೋ ವಾಪಸ್ ಮನೆಗೆ ಹೋಗೋಣ ಅಂತ ಮನೋಜ್ನ ಹತ್ರ ಸೂರ್ಯ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ನನಗೆ ಆರು ಗಂಟೆ ಇನ್ನೂ ಆಗಿಲ್ಲ, ನನಗೆ ವ್ರತ ಮುಗಿಬೇಕು, ಅದು ಅಲ್ಲದೆ ನನಗೆ ಕೆನಡಾಕ್ಕೆ ಹೋಗೋಕೆ ದುಡ್ಡು ಬೇಕು, ಅದಕ್ಕೋಸ್ಕರ ನಾನು ಹೀಗೆ ಮಾಡ್ತಿದ್ದೀನಿ ಅಂತ ಮನೋಜ್ ಹೇಳ್ತಾನೆ. ಆಗ ಸೂರ್ಯ ಕೋಪ ಮಾಡಿಕೊಂಡು ಮನೋಜನ್ಗೆ ಬೈತಾನೆ, ಏನು ಬೇಡ ಅಂತ ಹೇಳ್ತಿದ್ದಂತಾನೆ ಮತ್ತು ಈ ಥರ ಮಾತಾಡ್ತಿದ್ಯಲ್ಲ, ಬಾರೋ ಮನೆಗೆ ಹೋಗೋಣ ಅಂತ ಸೂರ್ಯ ಜೋರಾಗಿ ಮಾತಾಡ್ತಾನೆ ಮನೋಜನ್ಗೆ. ಈ ಕಡೆ ರವಿ ಮತ್ತು ಶ್ರುತಿ ಫೋನಲ್ಲಿ ಮಾತಾಡಿಕೊಂಡು ಮನೆಗೆ ವಾಪಸ್ ಹೋಗೋದಕ್ಕೆ ಇಬ್ಬರು ಡಿಸೈಡ್ ಮಾಡ್ತಾರೆ. ಹಾಗೆ ಮನೆಗೆ ಕೂಡ ರವಿ ಶ್ರುತಿ ಬರ್ತಾರೆ. ಈ ಕಡೆ ಮನೋಜ ಸೂರ್ಯನ ಹತ್ರ ಕೇಳ್ತಾನೆ, ನಾನು ಕೆನಡಾಕ್ಕೆ ಹೋಗಬೇಕು, ನಾನು ಭಿಕ್ಷೆ ಬೇಡದೇ ಇದ್ದರೆ ದುಡ್ಡು ಎಲ್ಲಿಂದ ಬರುತ್ತೆ, ನೀನು ಕೊಡ್ತೀಯಾ ನನಗೆ ದುಡ್ಡು ಅಂತ ಮನೋಜ್ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ಏನೋ ಮಾಡ್ತಿದ್ಯಾ, ನಿನ್ಗೇನು ಹುಚ್ಚಿಡ್ದಿದ್ಯಾ, ಹೀಗೆ ಭಿಕ್ಷೆ ಬೇಡಿದ ತಕ್ಷಣ ಕೆನಡಾ ಹೋಗೋದಕ್ಕೆ ಹದಿನೇಳು ಲಕ್ಷ ನಿನ್ಗೆ ಸಿಕ್ಬಿಡತ್ತಾ, ಬಾರೋ ಮನೆಗೆ ಹೋಗೋಣ ಅಂತ ಸೂರ್ಯ ಮನೋಜನ ಎಳ್ಕೊಂಡು ಹೋಗ್ತಾನೆ. ಅದೇ ಸಮಯಕ್ಕೆ ಮನೋಜ ನಾನು ಬರಲ್ಲ ಅಂತ ಸೂರ್ಯನ ಮೇಲೆ ಜಗಳ ಮಾಡ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ಮನೋಜ, ಇದೇ ಸ್ಥಿತಿಯಲ್ಲಿ ನಿನ್ನ ಮನೆಗೆ ಬರ್ತೀಯ, ನಿನ್ನನ್ನೇನಾದರೂ ಸಕ್ಕರೆ ನೋಡಿದರೆ ಅಷ್ಟೇ ಕತೆ ಅಂತ ಹೇಳಿದಾಗ, ಹೌದು ಕಣೋ ನಾನೇನು ಮಾಡಲಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಿನ್ನ ಡ್ರೆಸ್ ಎಲ್ಲ ಎಲ್ಲಿದೆ ಅಂತ ಹೇಳಿದ ಮನೋಜ ಹೇಳ್ತಾನೆ, ಡ್ರೆಸ್ ಎಲ್ಲ ನನ್ನ ಗೆಳೆಯನ ಹತ್ರ ಇದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇದೆಲ್ಲ ನಿನ್ಗೆ ಬೇಕಿತ್ತ, ಇದೆಲ್ಲ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಿತ್ತು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಮತ್ತೇನು ಮಾಡಲಿ ನಾನು, ದುಡ್ಡು ನನಗೆ ಯಾರು ಕೊಡ್ತಾರೆ, ಅಮ್ಮನೂ ಕೊಡಲ್ಲ, ರೋಹಿಣಿನೂ ಕೊಡಲ್ಲ, ಮತ್ತು ನಾನು ಕೆನಡಾಕ್ಕೆ ಹೋಗೋದು ಹೇಗೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಿನಗೇನು ಹುಚ್ಚಿಡ್ದಿದ್ಯಾ, ಭಿಕ್ಷೆ ಬೇಡಿ ಎಲ್ಲ ಕೆನಡಾಕ್ಕೆ ಹೋಗೋಕ್ಕಾಗಲ್ಲ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ರವಿ ಮತ್ತು ಶ್ರುತಿ ಮನೆಗೆ ಬರಬೇಕು ಅಂತ ಬರ್ತಾ ಇರ್ತಾರೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.